ಈ ಎರಡು ಹುಡುಗಿಯರಿಗೆ ಲಕ್ಷ್ಮಿ ಸದಾ ಒಲಿಯುತ್ತಾಳಂತೆ. ಯಾಕಿರಬಹುದು? ಲಕ್ಷ್ಮೀದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿರುವವರು ಜೀವನದಲ್ಲಿ ಹಣಕ್ಕಾಗಿ, ಪ್ರಗತಿಗಾಗಿ ಪರದಾಡುವ ಅವಶ್ಯಕತೆ ಇರುವುದಿಲ್ಲ. ಈ ಕಾರಣಕ್ಕಾಗಿಯೇ ಹೆಚ್ಚಿನವರು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಆದಷ್ಟು ಪ್ರಯತ್ನಿಸುತ್ತಾರೆ. ಆದರೆ ಹುಡುಗಿಯರಿಗೆ, ಮಹಿಳೆಯರಿಗೆ ಇದರ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅವರ ಹೆಸರಿನಲ್ಲಿ ಅಕ್ಷರಗಳೇ ಅವರಿಗೆ ಲಕ್ಷ್ಮಿ ಒಲಿಯುವಂತೆ ಮಾಡುತ್ತದೆ. ಯಾವ ಅಕ್ಷರದ ಹೆಸರುಳ್ಳ ಮಹಿಳೆಯರಿಗೆ ಲಕ್ಷ್ಮೀ ದೇವಿಯು ಒಲಿಯುತ್ತಾಳೆ? ಲಕ್ಷ್ಮೀ ದೇವಿಯ ಆಶೀರ್ವಾದಕ್ಕಾಗಿ ನಾವೇನು ಮಾಡಬೇಕು? ಲಕ್ಷ್ಮೀ ದೇವಿಯು ಯಾವ ವ್ಯಕ್ತಿಯ ಮೇಲೆ ತನ್ನ ಕೋಪವನ್ನು ತೋರುತ್ತಾಳೋ ಆ ಲಕ್ಷ್ಮಿಯ ಜೀವನದಿಂದ ಸುಖ, ಶಾಂತಿ, ನೆಮ್ಮದಿ ಮಾಸುತ್ತದೆ ಎಂಬುದು ನಮಗೆಲ್ಲ ತಿಳಿದಿರುವ ವಿಚಾರ. ಈ ಕಾರಣಕ್ಕಾಗಿ ಜನರು ಲಕ್ಷ್ಮೀ ದೇವಿಯ ಭಯದಿಂದ ಆಕೆಯ ಪೂಜೆಯಲ್ಲಿ ವಿಶೇಷ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುತ್ತಾರೆ. ಆಕೆಯನ್ನು ಪೂಜಿಸುವಾಗ ಯಾವುದೇ ಲೋಪದೋಷಗಳು ಬಾರದಂತೆ ಎಚ್ಚರಿಕೆ ವಹಿಸುತ್ತಾರೆ. ಈ ಹುಡುಗಿಯರು ಯಾವಾಗಲೂ ಲಕ್ಷ್ಮೀ ದೇವಿಯ ಕೃಪೆಯನ್ನು ಪಡೆದಿರುತ್ತಾರೆ. ಎಲ್ ಅಕ್ಷರದಿಂದ ಆರಂಭವಾಗುವ ಹೆಸರಿನ ಹುಡುಗಿಯರ ಮೇಲೆ ಲಕ್ಷ್ಮೀದೇವಿ ಯಾವಾಗಲೂ ತನ್ನ ವಿಶೇಷ ಒಲವನ್ನು ಹೊಂದಿರುತ್ತಾಳೆ. ಇಂತಹ ಹುಡುಗಿಯರು ಅಥವಾ ಮಹಿಳೆಯರು ಆ ಕುಟುಂಬಕ್ಕೆ ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಇಂಥ ಹುಡುಗಿಯರು ಯಾವುದೇ ಕೆಲಸವನ್ನು ಆರಂಭಿಸಿದರೂ ಅವರು ಅದರಲ್ಲಿ ಖಂಡಿತ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಇರುತ್ತದೆ. ವಿ ಅಕ್ಷರದಿಂದ ಆರಂಭವಾಗುವ ಹೆಸರಿನ ಹುಡುಗಿಯರು ಅಥವಾ ಮಹಿಳೆಯರ ಮೇಲೂ ಇರುತ್ತದೆ. ನಿಮ್ಮ ಹೆಸರು ಕೂಡ ಈ ಹೆಸರಿನಿಂದ ಆರಂಭವಾಗುತ್ತಿದ್ದರೆ ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಹೊಂದಿದವರಾಗಿರುತ್ತೀರಿ. ಈ ಎರಡು ಅಕ್ಷರದಿಂದ ಆರಂಭವಾಗುವ ಹೆಸರಿನ ಹುಡುಗಿಯರು ಲಕ್ಷ್ಮೀದೇವಿಗೆ ಅಚ್ಚುಮೆಚ್ಚಿನವರಾಗಿರುತ್ತಾರೆ. ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯೋದು. ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದ್ದರೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ದಕ್ಷಿಣಾವರ್ತಿ ಶಂಖವನ್ನು ಇಡಬೇಕು ಮತ್ತು ಅದನ್ನು ಪ್ರತಿನಿತ್ಯ ತಪ್ಪದೆ ಪೂಜಿಸಬೇಕು. ಇದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಹಾಗೂ ಇಂತಹ ಮನೆಗಳಲ್ಲಿ ಲಕ್ಷ್ಮೀ ದೇವಿಯು ಸದಾ ನೆಲೆಸುತ್ತಾಳೆ ಎಂದು ಹೇಳಲಾಗುತ್ತದೆ. ನಾವು ಪ್ರತಿನಿತ್ಯ ದೇವರನ್ನು ಪೂಜಿಸುವಾಗ ದೇವರಿಗೆ ದೀಪ ಧೂಪಗಳೊಂದಿಗೆ ಹೂವುಗಳನ್ನು ಅರ್ಪಿಸುವ, ಹೂವುಗಳಿಂದ ದೇವರನ್ನು ಅಲಂಕರಿಸುವ ಪದ್ಧತಿಯನ್ನು ಹೊಂದಿದ್ದೇವೆ. ದೇವರಿಗೆ ಹೂವನ್ನು ಅರ್ಪಿಸುವುದು ಉತ್ತಮ. ಆದರೆ ದೇವರ ಕೋಣೆಯಲ್ಲಿ ಅಥವಾ ದೇವರ ವಿಗ್ರಹದ ಮೇಲೆ ಒಣಗಿದ ಹೂಗಳನ್ನು ಇಡುವುದು ಶುಭವಲ್ಲ. ದೇವರ ಕೋಣೆಯಲ್ಲಿ ಒಣ ಹೂಗಳನ್ನಿಟ್ಟರೆ ಆ ಮನೆಯಲ್ಲಿ ಬಡತನ ಎದುರಾಗುತ್ತದೆ. ಈ ಕಾರಣದಿಂದ ಪೂಜೆಯ ಹೂಗಳು ಒಣಗಿದಾಕ್ಷಣ ಅದನ್ನು ತೆಗೆದುಹಾಕಿ. ರಾತ್ರಿ ಮಲಗುವ ಮುನ್ನ ಮನೆಯ ಮುಖ್ಯ ಬಾಗಿಲನ್ನು ಸ್ವಚ್ಛಗೊಳಿಸಿ ನಂತರ ಮಲಗಬೇಕು. ಹಾಗೂ ಶೂಗಳು, ಚಪ್ಪಲಿಗಳು ಮನೆಯ ಮುಖ್ಯ ದ್ವಾರದಲ್ಲಿದ್ದರೆ ಅದನ್ನು ಅಲ್ಲಿಂದ ತೆಗೆದುಹಾಕಬೇಕು. ಇದರೊಂದಿಗೆ ಮನೆಯ ಈಶಾನ್ಯ ಮತ್ತು ಉತ್ತರ ದಿಕ್ಕನ್ನು ಸ್ವಚ್ಛಗೊಳಿಸಬೇಕು. ಏಕೆಂದರೆ ಈ ಸ್ಥಳವನ್ನು ಸಂಪತ್ತಿನ ಅಧಿದೇವನಾದ ಕುಬೇರ ಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ವ್ಯಕ್ತಿಯ ಜೀವನದ ಪ್ರಗತಿ, ಏಳಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಬಹಳನೇ ಮುಖ್ಯ. ನಿಯಮಗಳನ್ನು ಅನುಸರಿಸುವ ಮೂಲಕ ನಾವು ಆಕೆಯ ಕೃಪೆಗೆ ಪಾತ್ರರಾಗಬೇಕು ಮತ್ತು ಈ ಮೇಲೆ ಹೇಳಿರುವ ಅಕ್ಷರದ ಹೆಸರುಳ್ಳ ಮಹಿಳೆಯರು ಬಹುಬೇಗ ಲಕ್ಷ್ಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವವರಾಗಿರುತ್ತಾರೆ.